ಕುರಿ ಕುರಿಯ ಚಂದ ಕುಸುಮ ಹೂವೆ ಚಂದ ಕುರಿಯಾಟಗಾಡೋ ಮರಿಚಂದೋ, ಕುರಿಯಾಟಗಾಡ ಮರಿಚಂದ ತಿಮ್ಮಯ್ಯ ಮರಿಗುದೋರೆ ಚಂದ ಕುಣಸಾಕೋ. ಆಡುಗುಳ ಒಡಕೊಂಡು ಜಾವಂದ ಮುಡುಕೊಂಡು ಜಾವ್ ಜೋ ಜನ ಕೋಲ ಹಿಡ್ಕೊಂಡು ಜಾವ್ ಜೋ ಜನ ಕುರಿಯ ಹಿಡ್ಕೊಂಡು ತಿಮ್ಮಯ್ಯ ಜಾವತ್ತಿಗೂ ಜೂಜ ಕರುದಾನು. ಕುರಿಯ ಏರಿ ಮ್ಯಾಲೆ ಸುಕ್ಕೆ ಸೋಲಿಟ್ಟಂಗೆ ಜಾಣನ ಕುರಿಯ ಬರುತ್ತಾವೋ, ಜಾಣನ ಕುರಿಯ ಬರುತ್ತಾವೋ ನಾಗಮು ನಿನ್ನ ಕುರಿ ಬಂದೆ ಮರಿಯೇ ಹರಿದಾವು. ಕುರಿಯ ಬಿಡುವಾಕೆ ಈರಣ್ಣಟ್ಟಾಗಿಲ್ಲ ಮರಿಯ ಇನ್ಯಾರೋ ಬಿಡುತ್ತಾರೋ, ಮರಿಯ ಇನ್ಯಾರೋ ಬಿಡುತ್ತಾರೋ. ಕಿಚ್ಚುಡು ಕೆರೆಯ ಕುರಿಯೋಗಿ ಬಿದ್ದೋ ನೆಡು ನೀರು. ಅಳ್ಳುಗುದ ಕುರಿಯುಂಡ ಉಳ್ಳುಗುದ ನೀಲುಂಡ ಚಕ್ಕಂದಾಡ್ಯಾವೋ ಕುರಿಯುಂಡೋ.